ದಯವಿಟ್ಟು ನಿಮ್ ಕೈ ಮುಗಿದು ಕೇಳ್ಕತ್ತೀನಪ್ಪ, ಇವತ್ತು ಮಾತಾಡ್ಸ್ಬಿಟ್ಟು ಇನ್ನು ಮಾತ್ರ ಎಸ್ ಎನ್ ನಾರಾಯಣ ಸ್ವಾಮಿ ನೀವು ಕೈ ಮುಗಿದು ಕೇಳ್ಕತ್ತೀನಿ, ಮಾತಾಡ್ಬಿಡ್ರಪ್ಪ. ಆತ ಏನು ಮಾತಾಡ್ಕಂತಾನೆ ಮಾತಾಡ್ಕೊಳ್ಳಿ, ನಾನು ಆತ ಎಷ್ಟು ಮಾತಾಡ್ತಾನೋ ಅಷ್ಟು ನನಗೆ ವರಾನೆ.
ನೀವು ಪವರ್ಫುಲ್ ಇದ್ದೀರ, ಅದಕ್ಕೆ ಮಾತಾಡ್ತಾ ಇರೋದು.
ನನಗೆ ಎಷ್ಟು ಮಾತಾಡಿದ್ರು ವರಾನೆ, ಮಾತಾಡಲಿ. ನಾನು ಅದ್ರ ಬಗ್ಗೆ ನಾ ಇನ್ನ ಕೌಂಟ್ರ್ ಕೊಡಲ್ಲ. ಇವತ್ತಿಗೆ ಲಾಸ್ಟು ನಿಮ್ನೆಲ್ಲ ರಿಕ್ವೆಸ್ಟ್ ಮಾಡ್ಕೊತೀನಿ, ಏನು ಬೇಕಾದ್ರೆ ಮಾತಾಡ್ರಿ. Bangarpet M L A Narayana Swamy ವಿಷಯ ಮಾತ್ರ ನನ್ನ ಮುಂದೆ ರೇಗ್ಸೋಕ್ಕೂ ಬರಬೇಡ್ರಿ, ನಾನು ರೇಗೋದು ಇಲ್ಲ. ನಾನು ಆತ್ನಪ್ಪ ಅಂತ ತಲೆ ಕೆಡ್ಸ್ಕೊಂಡು ಏನೋ ಮಾತಾಡಲ್ಲ. ನಮಸ್ಕಾರ. ಆತ ರೆಡಿ ಅವನೇ, ನಾನು ರೆಡಿ ಇಲ್ಲ. ಅದೇ ಆಪೋಸಿಟ್ ಪಾರ್ಟಿಯವರಾಗಿದ್ದರೆ ರೆಡಿ ಇದ್ದೆ. ನನ್ನ ಜೀವನ ಪೂರ್ತಿ ಗೆರೆ ಹಾಕೊಂಡೇ ಬಂದಿರೋದು ನಾನು, ಗೆರೆ ಹಾಕೊಂಡು ನಿಂತ್ಕೊಂಡೇ ಬಂದಿರೋದು ನಾನು ಆಪೋಸಿಟ್ನವ್ರಿಗೆ. ಏನು ಮಾಡ್ತೀಯಾ, ನಮ್ಮ ಪಾರ್ಟಿಯವರಲ್ಲ, ಸುಮ್ಮನೆ ಅದು ಯಾಕೋ ಏನೋ ಮಾತಾಡಿ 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 ಮೇಲೆ ಹಾಕಂತಾನೆ ಅವನೇ. ನಾನು ಯಾಕಪ್ಪ ಅವ್ರು ಮಾತಾಡ್ದಂಗೆ ಮಾತಾಡಬೇಕು? ನಾನು ಡಿಸೈಡ್ ಮಾಡಿದ್ದೀನಿ, ಯಾವುದೇ ಕಾರಣಕ್ಕೂ ಎಷ್ಟು ಸಲ ಮಾತಾಡ್ಕೊಳ್ಳಿ ಎಸ್ ಎನ್ ನಾರಾಯಣಸ್ವಾಮಿ ಹಗರಣಗಳು ಹಗರಣಗಳು ನೋಡಿದೆ, ಇವತ್ತು ಮಾತಾಡೋದು ನೋಡಿದೆ, ನೂರಾರು ಕೋಟಿ ಹಗರಣ ಅಂತ. ಡೈರೆಕ್ಟ್ರಾಗಿ ಬಂದಿದೆಯಲ್ಲಪ್ಪ, ಎಲ್ಲ ಅರ್ಜಿಗಳು ಹಾಕಿದೆಯಲ್ಲ, ಡೈರೆಕ್ಟ್ರಾಗಿ ಬಂದ್ ಬನ್ನಿ ಕೇಳಿದೆಲ್ಲ ಸಿಕ್ಕೋಗ್ತದಲ್ಲ. ಸೋಲಾರ್ ಪ್ಲ್ಯಾಂಟು ಏನಪ್ಪ ಕಣ್ಣು ಮುಂದೆ ಅದೇ ಇಲ್ಲ, ಎಂ ಬಿ ಕೆ ಗೋಲ್ಡನ್ ಡೈರಿ ಕಣ್ಣು ಮುಂದ್ಗಡೆ ಅದೇ ಇಲ್ಲ, ಐಸ್ ಕ್ರೀಮ್ ಪ್ಲಾಂಟ್ ಕಣ್ಣು ಮುಂದೆ ಅದೇ ಇಲ್ಲ, ನೂರಾರು ಕೋಟಿ ಅಂತೆ. ನಮ್ದು ಪ್ರಾಜೆಕ್ಟ್ ಇರೋದೇ ಮುನ್ನೂರು ಕೋಟಿ, ಮುನ್ನೂರು ಕೋಟಿ ನೂರಾರು ಕೋಟಿ.
ಜೈಲಿಗೆ ಕಳಿಸ್ತಾ ಇದ್ದಾರೆ.
ಏನು ಇದು ಸರ್ಕಾರದ ದುಡ್ಡ ಇದು? ಈ ಸಂಸ್ಥೆಯಲ್ಲಿ ಹಾಲು ಉತ್ಪಾದಕರು ಕೊಟ್ಟಂತ ಹಾಲನ್ನ ಮಾರಾಟ ಮಾಡಿ ಅದ್ರ ಬರುತ್ತ ಲಾಭದ ದುಡ್ಡಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಯಾರೂ ಮಾಡೋಕ್ಕಾಗದಂಥ ಪ್ರಾಜೆಕ್ಟ್ಗಳನ್ನ ನಮ್ಮ ಆಡಳಿತ ಮಂಡಳಿ ನನ್ನ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ರೆಕಾರ್ಡ್ ಕರ್ನಾಟಕ ರಾಜ್ಯದಲ್ಲಿ ಮುನ್ನೂರು ಕೋಟಿಗಿಂತ ಹೆಚ್ಚಿಗೆ ಹನ್ನೆರಡು ಹನ್ನೆರಡು ಮೆಗಾವಾಟ್ ಸೋಲಾರ್ ಪ್ಲಾಂಟ್ ಮಾಡಿದ್ದು. ಇಂಡಿಯಾದಲ್ಲಿ ಮಿಲ್ಕ್ ಯೂನಿಯನ್ ನಾವೇ ಫಸ್ಟ್. ನಲವತ್ತು ವರ್ಷ ಆಗಿತ್ತು ವಿಭಜನೆ ಆಗಿ ಬಂದು ಬೆಂಗಳೂರು ಕೋಲಾರ, ಅವತ್ತಿಂದ ಒಂದು ಬಿಲ್ಡಿಂಗ್ ಕಟ್ಟಕ್ಕಾಗಿರ್ಲಿಲ್ಲ. ಇವತ್ತು M E K golden dairy ಕಟ್ತಾರದು ನಾವೇ. Ice cream K M F ಮತ್ತೆ ಬೆಂಗಳೂರು ಡೈರಿ ಬಿಟ್ಟರೆ, ಕೆ ಇದು ಹಾಸನ ಡೈರಿ ಬಿಟ್ಟರೆ ಒಂದೇ ಒಂದು ಪ್ರಾಡಕ್ಟ್ ಕೊಡ್ತಾ ಇರಲಿಲ್ಲ. ನಂದಿನಿ ಲಾಭದಾಯಕವಾದ ಪ್ರಾಡಕ್ಟ್ಗಳು ಫಸ್ಟ್ ಟೈಮ್ ನಾವೇ ತಂದವರು ice cream plant. Ice cream plant ತಂದು ತಪ್ಪ, ಎರಡು ಕೋಟಿ ರೂಪಾಯಿ ಕರೆಂಟ್ ಬಿಲ್ ತರುವಂಥ ಸೋಲಾರ್ ಪ್ಲಾಂಟ್ ಕೊಟ್ಟಿರೋ ತಪ್ಪ. ಹಳೆ ಮಿಷಿನ್ಗಳಲ್ಲಿ ಎಲ್ಲ ಮೇಂಟೆನೆನ್ಸ್ ಕೋಟ್ಯಾಂತರ ರೂಪಾಯಿ ಲಾಸ್ ಆಗ್ತಾ ಇತ್ತು. ಹೊಸ ಹೊಸ ಟೆಕ್ನಾಲಜಿ ಮಿಷಿನ್ಸ್ ಹಾಕಿ ಒಳ್ಳೆ ಡೈರಿ ಕಟ್ತಾರೆ ತಪ್ಪ. ನೂರಾರು ಕೋಟಿ ಅಂತ ಎಲ್ರಿ, ನೂರಾರು ಕೋಟಿ ನಮ್ಮ ಪ್ರಾಜೆಕ್ಟೇ ಮುನ್ನೂರು ಕೋಟಿ ಚಿಲ್ಲರೆ. ಏನ್ ಎತ್ಕೊಂಡು ಹೋಗ್ಬಿಡ್ಲ ಮನ್ಕೆ? ಏನ್ ರಿಯಲ್ ಎಸ್ಟೇಟ್ ಇದು? ಜಮೀನು ಮಾಡಿಬಿಟ್ಟು ಜಮೀನು ಸೆಂಟ್ರಲ್ ಸರ್ಕಾರಿ ಜಮೀನುಗಳಾದ್ರೆ ಯಾಮಾರಿಸ್ಕೊಂಡು ಆ ಲೇಔಟ್ಗಳ ಸೇರಿಸ್ಕೊಂಡು ದುಡ್ಡು ಮಾಡೋದು ಇದು? ಕಾಯ್ತಾವ್ರಪ್ಪ.
ಅಣ್ಣ, ಅದೇ ನೀವು ಎಲ್ಲದರಲ್ಲೂ ದೊಡ್ಡವರು ಅಂತ ಅದೇನೋ ಬೆಳಿಗ್ಗೆ ಹೇಳಿದ್ರು, ಗೊತ್ತಾಗಿಲ್ಲ.
ಏನು
ಅವರು ಶಾಸಕರು ಎಲ್ ನಮಗಿಂತ ಎಲ್ಲದರಲ್ಲೂ ದೊಡ್ಡವರಿದ್ದಾರೆ.
ಹೌದಪ್ಪ, ಗೌರವ ಕೇಳಿದ್ದೀನಿ ನಾನು, ಗೌರವ ಕೇಳಿದ. ಹೌದು, ನಾರಾಯಣ ಸ್ವಾಮಿಗಿಂತ ವಯಸ್ಸಲ್ಲಿ ದೊಡ್ಡವ್ರು ನಾನು. ಅದೇ ಮೂರು ಸಾವಿರ ಶಾಸಕರಾಗವ್ರು ಸೀನಿಯರು ಅಂತ ಹೇಳಿದ್ ನಿಜ ನಾನು. ಅದು ಕಂಡಮಲ್ಲ, ಅದು ಆತಂಕ ಹಂಗ ಅನಿಸ್ತಾ ಇದೆ. ಎದ್ರೆ ಕೂತ್ರೆ ನಂಜೇಗೌಡನೇ ಕಣ್ ಕಾಣಿಸ್ತಾ ಇರೋದು. ಎದ್ರೆ ಕೂತ್ರೆ ಅದೇನೋ ಒಂದು ಇಟ್ಕೊಂಡ್ ನಾನು ದಲಿತ, ನಾನು ದಲಿತ, ನಾನು ದಲಿತ ಅಂತ. ಮೂರು ಸಾರಿ ಶಾಸಕನಾಗಿದ್ದೀಯಪ್ಪ, ಎಲ್ಲ ಜಾತಿಯವ್ರು ನೀನ್ ಕೋಟ್ ಹಾಕವ್ರಪ್ಪ. ಇಲ್ಲಿ ನೋಡಿದ್ರೆ ಒಕ್ಕಲಿಗರು ನಾನು ದೇವ್ರು ಅಂತ ಭಾಷಣ ಮಾಡ್ತಾ ಇದ್ದೀವಿ ಇವತ್ತು. ಅಲ್ಲಿ ಕೊಡ್ತಾರೆ ಕೆಲಸ ನೋಡಿದ್ರೆ ದೇವ್ರಿಗೆ ಬಿಟ್ಟೋಗ್ಬಿಡೋದಪ್ಪ. ಎದ್ರೆ ಕೂತ್ರೆ ನಂಜೇಗೌಡನೇ ಕಾಣಿಸ್ತಾನಪ್ಪ. ಮುಖ್ಯಮಂತ್ರಿ ಮುಂದೆ ಮಾತಾಡ್ತೀಯ, ಒಕ್ಕಲಿಗರು ಸಪೋರ್ಟ ಮಾಡ್ತಾನೆ ಜಿಲ್ಲಾ ಮಂತ್ರಿ, ನೀವು ಸರಿಯಿಲ್ಲ ಜಿಲ್ಲಾ ಮಂತ್ರಿ ಅಂತ. ಆಯ್ತು, ಒಕ್ಕಲಿಗರು ಬದುಕೋದೇ ಕಷ್ಟನಾ? ಒಕ್ಕಲಿಗರ ಹಿರೇ ಕುಡ್ದ? ಆಯ್ತಪ್ಪ, ನಾನು ಒಕ್ಕಲಿಗಪ್ಪ. ಪುಣ್ಯಾತ್ಮರು ಮಾಲೂರು ತಾಲೂಕಲ್ಲಿ ಎಸ್ ಸಿಗಳು, ಎಸ್ ಟಿಗಳು, ಕುರುಬರು, ಮುಸ್ಲಿಮ್ಸು ಎಲ್ಲ ಜಾತಿಯವರು ನಂಜೇಗೌಡ ಎಂಬತ್ತಾರರಿಂದ ಉಳಿಸ್ಕೊಂಡೇ ಬರ್ತಾವ್ರಪ್ಪ. ಅಪ್ಪಿ ತಪ್ಪಿ ನಾನು ಎಲ್ಲೂ ಕೂಡ ನಾನು ಸರ್ವಿಸಲ್ಲಿ ಇವತ್ತು ಐವತ್ತು ಸಾವಿರ ಚಿಲ್ಲರೆ ಒಕ್ಕಲಿಗರವರು ಮಾಲೂರು ತಾಲೂಕಲ್ಲಿ. ನಾನು ಒಕ್ಕಲಿಗ ಅಂತ ಹೇಳ್ಕೊಂಡಿಲ್ಲಪ್ಪ, ನಾನು ಒಕ್ಕಲಿಗರು ನಾನು ಲೀಡ್ರು ಅಂತ ನಾನು ಹೇಳ್ಕೊಂಡಿಲ್ಲಪ್ಪ. ನಾನು ಎಲ್ಲ ಜಾತಿ ಧರ್ಮಗಳ ಜನಪ್ರತಿನಿಧಿ, ಅವರ ಆಶೀರ್ವಾದದಿಂದ ನಾನು ಇಷ್ಟು ಎತ್ತರಕ್ಕೆ ಬಂದಿದ್ದೀನಪ್ಪ. ನಾನು ಇವ್ರಿಗೆ ಅದೇನಾಗ್ಬಿಡೋದೇನೋ, ಎದ್ರೆ ಕೂತ್ರೆ ಅದೇನು ಸಸ್ಪೀಟ್ ಬರ್ತದೆ ಗೊತ್ತಿಲ್ಲ. ಆಯ್ತಪ್ಪ, ನೀನು ಎಸ್ ಸಿ ಅನ್ನೋದು ಗೊತ್ತು, ನೀನು ರಿಸರ್ವೇಷನ್ ಕ್ಯಾಂಡಿಡೇಟ್ ಅಂತ ಗೊತ್ತು, ನೀನು A P B P L ಅಲ್ಲ ಕಾರಣ, ನೀನು A P L A P L ತಾನೆ ಶ್ರೀಮಂತರು, ಎ ಪಿ ಎಲ್ ತಾನೆ. ಎದ್ರೆ ಕೂತ್ರೆ ನಾನು ಬಿ ಪಿ ಎಲ್, ನಾನು ಬಿ ಪಿ ಎಲ್ ಎಲ್ಲಿ ಬಿ ಪಿ ಎಲ್ ಎರಡು ಸಾವಿರ ಕೋಟಿ ಇನ್ಸೂರೆನ್ಸ್ ಟ್ಯಾಕ್ಸ್ ಹೋಲ್ಡ್ರ್ ನೀನು ಏನಪ್ಪ? ಪಾಪ ಎಷ್ಟೋ ಜನ ಪಾಪ ದಲಿತರು ಬಡವರು ಅಲಿತಾ ಅವರಪ್ಪ. ಯಾಕೆ ಬಾಯಲ್ಲಿ ಹಿಂಗೆ ಬರ್ತದೆ ನನಗೆ ಗೊತ್ತಾಗಿಲ್ಲ, ನನಗೆ ಬೇಜಾರಾಗ್ಬಿಡದೆ ನೋಡಿ. ಇವತ್ತು ಜಾಸ್ತಿ ಮಾತಾಡ್ಬಿಟ್ಟಿದ್ದೀನಿ, ದಯವಿಟ್ಟು ನಿಮ್ ಕೈ ಮುಗಿದು ಕೇಳ್ಕೊತೀನಪ್ಪ, ಇವತ್ತು ಮಾತಾಡ್ಸ್ಬಿಟ್ಟು ಇನ್ನು ಮಾತ್ರ ಎಸ್ ಎನ್ ನಾರಾಯಣ ಸ್ವಾಮಿ ನೀವು ಕೈ ಮುಗಿದು ಕೇಳ್ಕೊತೀನಿ, ಮಾತಾಡ್ಬಿಡ್ರಪ್ಪ. ಅದು ಏನು ಮಾತಾಡ್ಕೊತೀನಿ ಮಾತಾಡ್ಕೊಳ್ಳಿ, ನಾನು ಅದು ಎಷ್ಟು ಮಾತಾಡ್ತಾನೋ ಅಷ್ಟು ನನಗೆ ವರಾನೆ,
ನೀವು ಪವರ್ಫುಲ್ ಇದ್ದೀರ, ಅದಕ್ಕೆ ಮಾತಾಡ್ತಾ ಇರೋದಣ್ಣ.
ನನಗೆ ಎಷ್ಟು ಮಾತಾಡಿದ್ರು ವರಾನೆ, ಮಾತಾಡಲಿ. ನಾನು ಅದ್ರ ಬಗ್ಗೆ ನಾ ಇನ್ನ ಕೌಂಟ್ರ್ ಕೊಡಲ್ಲ. ಇವತ್ತಿಗೆ ಲಾಸ್ಟು ನಿಮ್ನೆಲ್ಲ ರಿಕ್ವೆಸ್ಟ್ ಮಾಡ್ಕೊತೀನಿ, ಏನು ಬೇಕಾದ್ರೆ ಮಾತಾಡ್ರಿ. Bangarpet M L A Narayana Swamy ವಿಷಯ ಮಾತ್ರ ನನ್ನ ಮುಂದೆ ರೇಗ್ಸೋಕ್ಕೂ ಬರಬೇಡ್ರಿ, ನಾನು ರೇಗೋದು ಇಲ್ಲ, ನಾನು ಆತ್ಮಪ್ಪ ಅಂತ ತಲೆ ಕೆಡ್ಸ್ಕೊಂಡು ಏನೋ ಮಾತಾಡಲ್ಲ. ನಮಸ್ಕಾರ.